ಜೊಲ್ಲೆಯವರ ಮನವಿಗೆ ಸ್ಪಂದಿಸಿದ ಮಹಾರಾಷ್ಟ್ರ ಸರ್ಕಾರ. ಕೃಷ್ಣಾ ನದಿಗೆ ಕೊಯ್ನಾ ಜಲಾಶಯದಿಂದ ಎರಡು ಟಿಎಂಸಿ ನೀರು ಬಿಡುಗಡೆ, ಗಡಿ ಭಾಗದ ರೈತರಲ್ಲಿ ಸಂತಸ. ಹೌದು, ಕಳೆದ ಎರಡು ತಿಂಗಳುಗಳಿಂದ ನೀರಿನ ಸಮಸ್ಯೆಯಿಂದಾಗಿ ಕೃಷ್ಣಾ ನದಿ ತೀರದ ಜನ ಮತ್ತು ಜಾನುವಾರುಗಳಿಗೆ ತೊಂದರೆಯಾಗುತ್ತಿತ್ತು. ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಕೃಷ್ಣಾ ನದಿಗೆ ನೀರು ಹರಿಸಬೇಕೆಂದು ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ನೇತೃತ್ವದ ಬಿಜೆಪಿ ನಿಯೋಗ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಮುಂಬೈನಲ್ಲಿ ಭೇಟಿ ಮಾಡಿ ಮನವಿ ಮಾಡಿಕೊಂಡಿದ್ದರಿಂದ ಮನವಿಗೆ ಸ್ಪಂದಿಸಿ ಅವರು ಗುರುವಾರ ಕೃಷ್ಣಾ ನದಿಗೆ ರಾಜಾಪುರ್ ಬ್ಯಾರೇಜ್ನಿಂದ ಎರಡು ಟಿಎಂಸಿ ನೀರನ್ನ ಬಿಡುಗಡೆ ಮಾಡಿದೆ. ರಾಜಾಪುರ್ ಬ್ಯಾರೇಜ್ನಿಂದ ಚಿಕ್ಕೋಡಿ ತಾಲೂಕಿನ ನದಿ ಪಾತ್ರದ ಮಾಂಜರಿ, ಜೂಬುಳ್, ಯಡೂರ್, ಇಂಗಳಿ, ಚಂದೂರ್, ಮಡಿವಾಳ್, ಹುಸನೂರ್ ಗ್ರಾಮಗಳ ರೈತರು ಸಂತಸ ವ್ಯಕ್ತಪಡಿಸಿದ್ದು, ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ, ಶಾಸಕ ದುರ್ಯೋಧನ್ ಐಹೊಳೆ, ಶಶಿಕಲಾ ಜೊಲ್ಲೆ, ನಿಖಿಲ್ ಕತ್ತಿ, ಮಾಜಿ ಶಾಸಕ ಶ್ರೀಮಂತ ಪಾಟೀಲ್, ಮಹೇಶ್ ಕುಮಠಳ್ಳಿ, ರೈತ ಮುಖಂಡ ಸಿದ್ದಪ್ಪ ಮುದ್ಕಣ್ಣವರ್ ಅವರ ನೇತೃತ್ವದ ನಿಯೋಗ ನೀಡಿದ ಮನವಿಗೆ ಮಹಾ ಸರ್ಕಾರ ಸ್ಪಂದಿಸಿದ್ದರಿಂದ ಗಡಿ ಭಾಗದ ಹಳ್ಳಿಗಳ ರೈತರಲ್ಲಿ ಸಮಾಧಾನ ವ್ಯಕ್ತವಾಗುತ್ತಿದೆ. ಕೊಯ್ನಾ ನೀರು ರಾಜಾಪುರ್ ಬ್ಯಾರೇಜ್ನಿಂದ ಮಾಂಜರಿ ಬ್ರಿಡ್ಜ್ ತಲುಪುತ್ತಿದ್ದಂತೆ ದಿಲೀಪ್ ಪವಾರ್, ಮೋಹನ್ ಲೋಕರೆ, ಸಂತೋಷ್ ಕಾಮತ್, ಅಮರ್ ಬೋರ್ಗಾವೆ, ಮನೋಜ್ ಕಿಚಡೆ, ಅಣ್ಣಾಸಾಹೇಬ್ ಚೌಗುಲೆ, ರಮೇಶ್ ಮಾಣೆ, ಮಹಾದೇವ್ ಲೋಕ್ರೆ, ಸಂಜಯ್ ಗುರವ್, ಹನುಮಂತ್ ಮಿರ್ಜೆ, ಪ್ರಕಾಶ್ ಮಿರ್ಜೆ, ಅಣ್ಣಾಸಾಹೇಬ್ ಪವಾರ್, ರಮೇಶ್ ಕುಡಚೆ, ವಿನೋದ್ ಸಾವಳೆ, ದಾದಾ ಮಧುಭಾವೆ, ಶಶಿಕಾಂತ್ ಪಾಟೋಳೆ ಸೇರಿದಂತೆ ಮಾಂಜರಿ ಸುತ್ತಮುತ್ತಲಿನ ಹಳ್ಳಿಗಳ ರೈತರು ಉಪಸ್ಥಿತರಿದ್ದರು.
चंदूर, येडूर, इंगळी, मांजरी आणि व- कुसनाळ, मडवाळ, उगार, हातणीपर्यंत सर्व शेतकऱ्यांनी मिळून आमचे खासदार अण्णासाहेब जोल्ले यांच्याकडे आम्ही जाऊन सगळेजण निवेदन केल्यावर आमच्या कृष्णा नदीचा पूर्ण पाणी आटले ते पा- पाणी नव्हते, प- शेतकऱ्यांचे पीक अ, खराब होत होते. त्यासाठी आम्ही सगळीजण जाऊन मनवी केल्यावर अण्णासाहेब जोल्ले यांनी व आमचे मुखंड अ, पी राजू अ, जोल्ले वहिनी अ, श्रीमंत.
ಅಣ್ಣಾಸಾಬ್ ಜೊಲ್ಲೆಜಿಯವರು ಹಾಗೂ ಜೊಲ್ಲೆ ವೈನಿ, ನಿಖಿಲಣ್ಣ ಕತ್ತಿ, ಮಹೇಶ್ ಕುಮಟಳ್ಳಿ ಸಾಹೇಬ್ ಮತ್ತು ಶ್ರೀಮಂತ್ ಪಾಟೀಲ್ ಹಾಗೂ ದುರ್ಯೋಧನ ಐಹೊಳೆ ಹಾಗೂ ಈ ಭಾಗದ ಎಲ್ಲ ಮಾಜಿ ಆ, ಶಾಸಕರು ಎಲ್ಲರೂ ಕೂಡಿ ಮಹಾರಾಷ್ಟ್ರದ ಗೌರ್ಮೆಂಟ್ಗೆ ಮನವಿಯನ್ನು ಮಾಡಿದಾಗ, ಇಲ್ಲಿಯ ಪರಿಸ್ಥಿತಿಯನ್ನು ಬ- ಸರಿಯಾದ ರೀತಿಯಲ್ಲಿ ಮನವರಿಕೆ ಮಾಡಿದಾಗ, ಅಲ್ಲಿಂದ ಮಹಾರಾಷ್ಟ್ರದ ಗೌರ್ಮೆಂಟ್ ಮಾನ್ಯ ಶಿಂದೆ ಸಾಹೇಬ್ ಮತ್ತು ಅಲ್ಲಿ ಮಹಾರಾಷ್ಟ್ರ ಗೌರ್ಮೆಂಟ್ ಹೋಗಿ ಮನವಿ ಮಾಡ್ಕೊಂಡು ನೀರು ಬಿಟ್ಕೊಂಡು ಬಂದರು. ಆ ಆ ಸಲುವಾಗಿ ಮಾಂಜ್ರಿ, ಯಡೂರ್, ಚಂದೂರ್, ಇಂಗಳಿ ಪರವಾಗಿ ನಾವು ಎಲ್ಲ ರೈತರ, ಎಲ್ಲ ನಮ್ಮ ಶಾಸಕರಿಗೆ ತುಂಬ ಹೃದಯದಿಂದ.
ಇವರು ಒಂದು ವಾರ ವಾರ ಮುಂಚೆ ಆ, ನಮ್ಮ ಕೃಷ್ಣಾ ನದಿಗೆ ನೀರಿಲ್ಲದಾಗ ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿಗಳಾದಂತಹ ದೇವೇಂದ್ರ ಫಡ್ನವೀಸ್ ಅವರಿಗೆ ಭೇಟಿ ನೀಡಿ ಸಕಾರಾತ್ಮಕವಾಗಿ ಒಂದು ವಾರದಲ್ಲಿ ನೀರು ಬಿಡುಗಡೆ ಆಗುತ್ತೆ ಅಂತ ಹೇಳಿದಾಗ ಈಗ ಎರಡು ಹಂತದಲ್ಲಿ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಈಗ ಒಂದು ಹಂತದಲ್ಲಿ ನೀರನ್ನ ಈಗಾಗಲೇ ಬಿ- ಬಿಡುಗಡೆ ಮಾಡಿದ್ದಾರೆ. ಇನ್ನು ಮತ್ತೊಂದು ಹಂತದಲ್ಲಿ ಈ ಮೇ ಒಂದನೇ ವಾರದಲ್ಲಿ ಮತ್ತೊಂದು ಹಂತದಲ್ಲಿ ನೀರನ್ನ ಬಿಡುಗಡೆ ಮಾಡ್ತಾ ಇದ- ಮಾಡುತ್ತಾರೆ. ಕೃಷ್ಣಾ ತೀರದ ಗ್ರಾಮದ ರೈತರಿಗೆ ಇದರಿಂದ ಖುಷಿ ಉಂಟು ಮಾಡಿದೆ. ಎಲ್ಲ ಗ್ರಾಮದ ರೈತರು ಜೊಲ್ಲೆ ಅಣ್ಣರ ವತಿಯಿಂದ ಯಾವಾಗೂ ಅವ್ರ ಹಿಂದೆ ಬೆನ್ನ ಹಿಂದೆ ಇರುತ್ತೇವೆ ಅಂತ ನಾವು ರೈತರ ಪರವಾಗಿ, ಇಂಗ್ಲಿ ಗ್ರಾಮದ ಪರವಾಗಿ.
ಚಂದೂರು, ಯಡೂರು, ಮಾಂಜ್ರಿ, ಇಂಗಳಿ, ಕುಸ್ನಾಳ್, ಮಡವಾಳ, ಉಗಾರ್ ಈ ಎಲ್ಲ ರೈತರ ಕೂಡ್ಸಿ ಆ, ಎಲ್ಲ ರೈತರು ಕೂಡ್ಸಿ ನಮ್ಮ ಕೃಷ್ಣಾ ನದಿಯಲ್ಲಿ ಎಲ್ಲ ನೀರು ಹೊಸ ಮುಖಂಡರಿಗೆ ಒಂದು ಮಾಂತೇಶ್ ಅಣ್ಣನು ಇದ್ರು ಇದ್ರೊಳಗ ಎಲ್ಲರೂ ಕೂಡ್ಸಿ ಇದಕ್ಕೆ ಅಂದ್ರೆ ನೀರು ಬಿಟ್ರು ಅವ್ರಿಗೆ ಎಲ್ಲರಿಗೂ ಆ, ದ- ರೈತರ ಪರವಾಗಿ ಧನ್ಯವಾದಗಳು.
ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.